ಬೆಳ್ಳಿ ಮಹೋತ್ಸವದ ಸಂಭ್ರಮದಲ್ಲಿರುವ ಹಳ್ಳಿಗಟ್ಟು Coorg Institute of Technology college June ತಿಂಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಎಂದು ಕೊಡವ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಡಾಕ್ಟರ್ ಎಂಸಿ ಕಾರ್ಯಪ್ಪ ತಿಳಿಸಿದ್ದಾರೆ. ಸ್ಥಳೀಯರಿಗೆ ಕಡಿಮೆ ಖರ್ಚಿನಲ್ಲಿ ಇಂಜಿನಿಯರಿಂಗ್ ಶಿಕ್ಷಣ ನೀಡುವ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡ ಸಂಸ್ಥೆ ಇಪ್ಪತ್ತೈದು ವರ್ಷಗಳ ಸೇವೆ ಪೂರೈಸಿರುವ ಹೆಮ್ಮೆ ನಮಗಿದೆ. ಇದರಂತೆ ಜೂನ್ ತಿಂಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳ ಮೂಲಕ ಸಂಭ್ರಮಕ್ಕೆ ಮೆರುಗು ನೀಡಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಂಸ್ಥೆಯ ಸಂಸ್ಥಾಪನಾ ಅಧ್ಯಕ್ಷರಾದ ಮುಕ್ಕಾಟಿರ ಎಂ ಚಂಗಪ್ಪ, ಕಾರ್ಯದರ್ಶಿ ಚೆರಿಯಪಂಡ ಕೆ ಪೂವಪ್ಪ ಸೇರಿದಂತೆ ಹಲವಾರು ಮಹನೀಯರ ದೂರದೃಷ್ಟಿ ಚಿಂತನೆಯಂತೆ ಖಾಸಗಿ ತಾಂತ್ರಿಕ ಕಾಲೇಜು ಆರಂಭವಾಯಿತು. ಗ್ರಾಮೀಣ ಪ್ರದೇಶದ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ವಿದ್ಯಾರ್ಥಿಗಳಿಗೆ ತಾಂತ್ರಿಕ ಶಿಕ್ಷಣ ನೀಡುತ್ತಿದೆ. ಅತ್ಯುನ್ನತ ಉದ್ಯೋಗ ಅವಕಾಶ, ಭಾರತೀಯ ಸೇನೆ, ಪೊಲೀಸ್ ಇಲಾಖೆ, ಐಪಿಎಸ್, ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಸೇವೆ ನೀಡುತ್ತಿದ್ದಾರೆ ಎಂದು ಹೇಳಿದರು. ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲೆ, ಕಾರ್ಯಕ್ರಮದ ಸಂಚಾಲಕಿ ಡಾಕ್ಟರ್ ಸಣ್ಣುವಂಡ ರೋಹಿಣಿ ತಿಮ್ಮಯ್ಯ ಬೆಳ್ಳಿ ಉತ್ಸವದ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಜೂನ್ ಮೂರರಂದು ಇಂಟರ್ನ್ಯಾಷನಲ್ ಪೇಪರ್ ಸೆನ್ಸಿಟೈಸೇಷನ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಜೂನ್ ಎಂಟರಂದು ಎಥನಿಕ್ ಡೇ ಆಚರಿಸಲಾಗುತ್ತಿದ್ದು, ವಿವಿಧ ರೀತಿಯ ಸಾಂಪ್ರದಾಯಿಕ ಉಡುಗೆ ತೊಡುಗೆಯಲ್ಲಿ ವಿದ್ಯಾರ್ಥಿಗಳು ಕಂಗೊಳಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಸ್ಥಾಪನೆಗೆ ಭದ್ರ ಬುನಾದಿ ಹಾಕಿರುವ ಮಹನೀಯರನ್ನು ನಾವು ಸ್ಮರಿಸುವ ಸಲುವಾಗಿ ಜೂನ್ ಹತ್ತರಂದು ಸಂಸ್ಥಾಪಕರ ದಿನವನ್ನು ಆಚರಿಸಲಾಗುತ್ತಿದೆ. ಇದುವರೆಗೆ ಸೇವೆ ಸಲ್ಲಿಸಿದ ಕಾಲೇಜಿನ ಆಡಳಿತ ಮಂಡಳಿಯ ನಿರ್ದೇಶಕರುಗಳನ್ನು ಹಾಗೂ ಪ್ರಾಂಶುಪಾಲರನ್ನು ಸನ್ಮಾನಿಸಲಾಗುವುದೆಂದು ತಿಳಿಸಿದರು. ಜೂನ್ ಹನ್ನೊಂದು ಮತ್ತು ಹನ್ನೆರಡರಂದು ಇಂಟರ್ ಕಾಲೇಜ್ ಫೆಸ್ಟ್ ಆಯೋಜಿಸಲಾಗಿದೆ. ಆ ಮೂಲಕ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಲು ಮುಕ್ತ ಅವಕಾಶ ಕಲ್ಪಿಸಿದ್ದೇವೆ ಹಾಗೂ ಜೂನ್ ಹದಿಮೂರರಂದು ಕಾಲೇಜು ವಾರ್ಷಿಕೋತ್ಸವ ಸಂಭ್ರಮ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಇದೇ ಕಾಲೇಜಿನಲ್ಲಿ ವಿದ್ಯಾರ್ಜನೆ ಮಾಡಿದ ಹೆಮ್ಮೆಯ ಕಲಬುರಗಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಮತ್ತು ಪೊಲೀಸ್ ಕಮಿಷನರ್ ಆಗಿರುವ R Chetan, M I Q India director data science Tanush Biddappa ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಬೆಳ್ಳಿ ಮಹೋತ್ಸವದ ಸಂಭ್ರಮದ ಸವಿಕ್ಷಣದ ವೈಭವಕ್ಕೆ ಮೆರುಗು ನೀಡುವ ಸಲುವಾಗಿ ಕನ್ನಡದ ಹೆಸರಾಂತ ಸಂಗೀತಕಾರರಾದ ವಿಜಯ್ ಪ್ರಕಾಶ್ ಒಳಗೊಂಡಂತೆ ಹಲವಾರು ಜನಪ್ರಿಯ ಗಾಯಕ ಗಾಯಕಿಯರ ತಂಡ ಜೂನ್ ಹದಿಮೂರರಂದು ಸಂಜೆ ಏಳು ಗಂಟೆಗೆ ಸಂಗೀತ ಗಾನಸುಧೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಈಗಾಗಲೇ ನ್ಯಾಕ್ ಸಮಿತಿಯಿಂದ ಎ ಗ್ರೇಡ್ ಮಾನ್ಯತೆ ಪಡೆಯಲಾಗಿದೆ. ಬೆಳ್ಳಿ ಮಹೋತ್ಸವದ ಹಿನ್ನೆಲೆ ಲಾಂಛನ ಅನಾವರಣ ಮಾಡಲಾಗಿದೆ. ಹತ್ತು ಕಿಲೋಮೀಟರ್ ಮ್ಯಾರಥಾನ್ ನಡೆದಿದೆ. ರಾಜ್ಯ ಮಟ್ಟದ ಬೃಹತ್ ಕೃಷಿ ಮೇಳದ ಮೂಲಕ ಸ್ಥಳೀಯ ಕೃಷಿಕರಿಗೆ ಕೃಷಿ ಯಂತ್ರಗಳ ಪರಿಚಯ ಮಾಡಿಕೊಡಲಾಗಿದೆ. ಕೃಷಿ ಸಚಿವ ಚೆಲುವರಾಯಸ್ವಾಮಿ ಪಾಲ್ಗೊಂಡಿದ್ದರು ಎಂದು ತಿಳಿಸಿದರು.
ಪೋಸ್ಟ್ ಗ್ರ್ಯಾಜುಯೇಷನ್ ಪೋಸ್ಟ್ ಗ್ರ್ಯಾಜುಯೇಷನ್ ಶುರು ಮಾಡುವುದು ಅಷ್ಟು ಸುಲಭವಲ್ಲ. ನಾವು ಹಲವಾರು ವರ್ಷದಿಂದ ಇದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ನಾವು ಆಲೋಚನೆ ಕೂಡ ತುಂಬ ಮಾಡಿದ್ದೇವೆ.
ರೂರಲ್ ಬ್ಯಾಕ್ಗ್ರೌಂಡಿಗೆ ಬರುವಂತಹ ಕ್ಯಾಂಡಿಡೇಟ್ಸ್ ಕಡಿಮೆ. ಇವತ್ತು ಇನ್ನೊಂದು ಆ, ಪರಿವರ್ತನೆ ಏನಾಗಿದೆ ಅಂತ ಹೇಳಿದರೆ, ಬಿ ಇ ಆದ ತಕ್ಷಣ ಮಕ್ಕಳಿಗೆ ಜಾಬ್ ಸಿಗ್ತಾ ಇದೆ. ಪೇಪರಲ್ಲಿ ನಾವು ನೋಡ್ತಾ ಇದ್ದೇವೆ, ಜಾಬ್ ಕ್ರಂಚ್ ಅದಂತ ಹೇಳ್ತೇವೆ. ಆದರೂ ಕೂಡ ಮಕ್ಕಳಿಗೆ ಜಾಬ್ ಸಿಗ್ತಾ ಇದೆ. ಹಾಗಿರುವಾಗ ಎಮ್ ಟೆಕ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ ಅವರು. ಅವರು ಎಮ್ ಟೆಕ್ ಮಾಡಿದರೂ ಅದೇ ಸಂಬಳದಲ್ಲಿ ಕೆಲಸ ಸಿಗ್ತಾ ಉಂಟು. ಇವತ್ತು ಒಂದು ಕಾಲೇಜ್ ನಡೆಸಲಿಕ್ಕೆ minimum qualification of a lecturer has to be M Tech. ಇವತ್ತು ಎಮ್ ಟೆಕ್ ನಡೆಸ್ತಾ ಇದ್ದ ಕಾಲೇಜುಗಳೇ ಎಮ್ ಟೆಕ್ ಕೋರ್ಸನ್ನು ಮುಚ್ಚುತ್ತಾ ಬಂದಿದೆ. ಆ ಆ ಸ್ಥಿತಿಗೆ ಇಳಿದು ಬಿಟ್ಟಿದೆ ಆ, ಇವತ್ತು. As a result of which staff ಭಾಳ ಕಷ್ಟ.
P H D.
ಮ- ಇನ್ನೊಂದು, ಪಿ ಎಚ್ ಡಿ ಇಲ್ಲದೆ ಆಗೋದೇ ಇಲ್ಲ. ಇವತ್ತು ಬಿ ಇಗೆ ಪಿ ಎಚ್ ಡಿ ಕೇಳ್ತಾ ಇದ್ದಾರೆ. ಪೋಸ್ಟ್ ಗ್ರಾಜುಯೇಷನ್ ಮಾಡೋದಾದರೆ ಮಲ್ಟಿಪಲ್ ಪಿ ಎಚ್ ಡಿಸ್ ಬೇಕು. ಅದು ಅಷ್ಟು ಸುಲಭವಾದ ಕಾರ್ಯ ಅಲ್ಲ. ಬಟ್ ನಮಗೆ ಆಪರ್ಚುನಿಟಿ ಸಿಕ್ಕಿದರೆ ಖಂಡಿತವಾಗಿ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ.
ಒಂದು ತಾಂತ್ರಿಕ ಕಾಲೇಜನ್ನು ಓಪನ್ ಮಾಡಬೇಕು ಅನ್ನೋದು ಮಹತ್ತಾಸೆ ಆಗಿತ್ತು. ಹಾಗೆಯೇ ಸಾವಿರದ ಒಂಬೈನೂರ ಒಂಬತ್ತು ತೊಂಬತ್ತೊಂಬತ್ತರಲ್ಲಿ ಸಿ ಐ ಟಿ ಸ್ಥಾಪನೆ ಆಯಿತು. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಮ್ಮ ಕಾಲೇಜಿಗೆ ಇಪ್ಪತ್ತೈದು ವರ್ಷ ತುಂಬಿದೆ. ಕಾಲೇಜನ್ನು ಸ್ಥಾಪಿಸಬೇಕು ಅಂದ್ಕೊಂಡಿದ್ದ ಗಣ್ಯರಿಗೆಲ್ಲ ಇದು ಒಂದು ನಿಜವಾದ ಆಸೆ ಆಗಿದೆ. ಯಾಕೆಂದರೆ ಕಾಲೇಜ್ ನಾವು ಏನು ಅವ್ರು ಏನನ್ನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ರು, ಅದು ಆ್ಯಕ್ಚುಲಿ ಪೂರೈಸ್ತಾ ಇದೆ. ಈ ವರ್ಷ ಬೆಳ್ಳಿ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಸಂ ನನಗೆ ತುಂಬ ಅದೃಷ್ಟ ಅನಿಸ್ತಾ ಇದೆ, ಯಾಕೆಂದರೆ ನಾನು ಇದರ ಸಂಚಾಲಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನವೆಂಬರಿಂದನೇ ನಾವು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಮೊದಲಿಗೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಕೃಷಿ ಮೇಳ. It was very successful. ಈಗ ಇನ್ನು ಎರಡು ವಾರ ಸಿಲ್ವರ್ ಜೂಬ್ಲಿ ಅನೇಕ ಕಾರ್ಯಕ್ರಮವನ್ನು ಹನ್- ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಈ ಸೋಮವಾರದಿಂದ June third and fourth international ಕಾನ್ಫರೆನ್ಸನ್ನು ಆಯೋಜಿಸಿದ್ದೇವೆ. ಅದರಲ್ಲಿ ಬೇರೆ ಬೇರೆ ತಾಂತ್ರಿಕ ಕಾಲೇಜಿಂದ ಇಂಟರ್ನ್ಯಾಷನಲ್ ಕಾನ್ಫರೆನ್ಸಿಗೆ almost one hundred and twenty papers ಬಂದಿದೆ.
ಕೊಡವ ಎಜುಕೇಷನ್ ಸೊಸೈಟಿ ಕಾರ್ಯದರ್ಶಿ ಚೆರಿಯಪಂಡ ಪಿ ರಾಕೇಶ್ ಪೂವಯ್ಯ, ಉಪಾಧ್ಯಕ್ಷ ಕುಪ್ಪಂಡ ಚಿನ್ನಪ್ಪ, ಜಂಟಿ ಕಾರ್ಯದರ್ಶಿ ಚೆರಿಯಪಂಡ ರಾಜನಂಜಪ್ಪ, ಖಜಾಂಚಿ ಕಟ್ಟೆರ ಎನ್ ಉತ್ತಪ್ಪ ಉಪಸ್ಥಿತರಿದ್ದರು.